Super ಆಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿ ಚೆನ್ನಾಗಿದೆ.
ಬೆಂಕಿ ಬೆಂಕಿ ಸೂಪರ್ ಸರ್. ಚೆನ್ನಾಗಿದೆ.
ಚೆನ್ನಾಗಿದೆ,
ಮಸ್ತ್ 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 ಆಗಿದೆ.
ಸೂಪರ್ ಆಗಿದೆ. ಸಸ್ಪೆನ್ಸ್
ಸೂಪರ್ ಸೂಪರ್ ಆಗಿದೆ. Super super.
Must watch, must watch. Super movie.
ಬಂದು ನೋಡ್ರಿ.
Super.
Early morning shows, but this is special because I am also in it. So yeah, it was a beautiful experience, the film and the experience. So I'll always be grateful for it.
How was it shooting the film with Sudeep? What was your experience like over there?
Yeah, it was something like that I'll always cherish spending time with sir. Like I got like 30 to 40 days with him. So more than the film, more than the whatever there is apart from the film, for me, the time spent with him is something that I'll always keep with me forever.
ತಮಿಳಲ್ಲಿ ಕೈದಿ ಫಿಲಮ್ ಅಂತ ಐತೆ. ಸೊ ಆ ಥರ ಫಿಲಮ್ ಏನೋ ಇರುತ್ತೆ ಅಂತ ಅಂದ್ಕೊಂಡೆ. ಏನಕ್ಕೆ ರಾತ್ರಿಯಿಂದ ಹಿಡಿದು ಬೆಳಗ್ಗೆ ಬೆಳಗ್ಗೆ ಕಂಪ್ಲೀಟ್ ಆಗೋ ಸ್ಟೋರಿ ಇದು. ನಂಗೆ ಸುದೀಪ್ ಅವ್ರ ಆ್ಯಕ್ಟಿಂಗ್ ಸಖತ್ ಇಷ್ಟ ಆಯಿತು. ಏನಕ್ಕಂದರೆ ಹಳೆ ಸುದೀಪ್ ಕಾಣಿಸ್ಬಿಟ್ರು ಈ ಫಿಲಮಲ್ಲಿ. ಆ್ಯಂಡ್ ಇನ್ನೊಂದೇನೆಂದರೆ ಪೊಲೀಸ್ ರೋಲ್ಗೆ ಒಬ್ಬ ಆ್ಯಕ್ಟರು ಪರ್ಫೆಕ್ಟಾಗಿ ಸೂಟ್ ಆಗ್ತಾರೆ ಅಂದರೆ ಅದು ಸುದೀಪ್ ಅವ್ರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೇನ್ ಇದು ಪ್ಲಸ್ ಪಾಯಿಂಟ್ ಅಂದರೆ ಫಿಲಮ್ ಸ್ಟೋರಿನೇ ತುಂಬ ಸಖತ್ತಾಗಿದೆ. ಆ್ಯಂಡ್ ಸೀನ್ಸ್ ಕೂಡ ಅಷ್ಟೇ, ಎಲ್ಲೂ ಲ್ಯಾಗ್ ಅಂತ ಅನ್ಸಲ್ಲ. 2024ರಲ್ಲಿ ಬಂದಿರೋಂಥ ಬ್ಲಾಕ್ ಬಸ್ಟರ್ ಫಿಲಮ್ಗಳಲ್ಲಿ ಈ ಫಿಲಮನ್ನು ಆ ಲಿಸ್ಟಿಗೆ ಸೇರ್ಕೊಳ್ಳುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. UI film ಇನ್ನು ನಾನು 10 ಸಲ ನೋಡ್ಬೇಕು, ಆ ಥರ ಫಿಲಮ್ ಅದು. ಆ್ಯಂಡ್ ಅದೇ ಬೇರೆ ಜಾನರ್, ಇದೇ ಬೇರೆ ಜಾನರು. ಸೊ ಈ ಥರ back to back Kannada industry ಸ್ಟಾರ್ಸ್ದು film ಬರ್ತಾ ಇದ್ರೆ ಆಡಿಯನ್ಸ್ ಥಿಯೇಟ್ರಿಗೆ ಬರ್ತಾ ಇರ್ತಾರೆ. ಸೊ ಜನ ಫುಲ್ ಆಗ್ತಾರೆ ಥಿಯೇಟರ್ಸ್ ಬರೋದಕ್ಕೆ. ಆ್ಯಂಡ್ ಈ ಫಿಲಮು ಬೇರೆ ಲೆವೆಲ್ ಜಾನರ್ ಫಿಲಮು. ಸುದೀಪ್ ಅವ್ರ ಆ್ಯಕ್ಟಿಂಗೇ ಈ ಫಿಲಮ್ ಸಖತ್ ಹಿಟ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ತಮಿಳ್ ಡೈರೆಕ್ಟರ್ ಈ ಮೂವಿನ ಮಾಡಿರೋದು, ಎಷ್ಟು ಮಾರ್ಕ್ಸ್ ಕೊಡ್ಬೋದು ಅವರಿಗೆ?
9.5 ಕೊಡ್ತೀನಿ. ಏನಕ್ಕಂತಂದರೆ ಈ ಥರ ಫಿಲಮು ತಮಿಳ್ ತೆಲುಗಲ್ಲಿ ಬರ್ತಾಯಿತ್ತು, ನಮ್ಮ ಇಂಡಸ್ಟ್ರಿ ಈ ಥರ ಫಿಲಮ್ ಬರ್ತಾ ಇಲ್ವಲ್ಲ ಅಂತ ಒಂದು ಬೇಜಾರಿತ್ತು. ಸೊ ಈ ಫಿಲಮ್ ಮುಖಾಂತರ ಆ ಕೊರಗು ಇದಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸುದೀಪ್ ಅವರು ಈ ಥರ 2 ವರ್ಷಕ್ಕೆ ತೊಗೋಬಾರ್ದು, ವರ್ಷಕ್ಕೆ ಒಂದೊಂದು ಫಿಲಮ್ ಈ ಥರ ಕೊಡ್ತಾನೆ ಇರಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನೈಟಲ್ಲಿ ನಡೆಯುತ್ತೆ ಸ್ಟೋರಿ.
ಒನ್ ನೈಟ್.
ಏನು ಅಷ್ಟು ಇಷ್ಟ ಆಗಿದೆ?
ಅದೇ ಕಾನ್ಸೆಪ್ಟು ಮತ್ತು ಸ್ಟೋರಿ ಹೆಂಗೆ ನಡೆಯುತ್ತೆ ಒಂದೇ ನೈಟಲ್ಲಿ ಎಲ್ಲ ಒಂದೇ ಲೈಕ್ ಅದು ಸೇಮ್ ಟೈಮ್ ಆಗಿದ್ದು ಸ್ಟೋರಿ ಹೆಂಗೆ ಅನ್ಫೋಲ್ಡ್ ಆಗುತ್ತೆ ಒಂದು ಸೀನ್ ಆದಮೇಲೆ ಇನ್ನೊಂದು ಸೀನ್ ಎಲ್ಲ ಚೆನ್ನಾಗಿತ್ತು.
ಕನ್ನಡದಲ್ಲಿ ಹಿಟ್ ಆಗುತ್ತಾ?
ಹಾಂ, ಆಗುತ್ತೆ. ಅದೇ ಲೈಕ್ ಜನರು ಸಪೋರ್ಟ್ ಮಾಡಿದ್ರೆ ಹೊಸ ಸ್ಟೋರಿ, ಹೊಸ ಟೈಪು ಎಲ್ಲ, ಅದು ಹೊಸ ಡೈರೆಕ್ಟರ್ ತಾನೆ, ಫಸ್ಟ್ ಮೂವಿ, ಎಲ್ಲರೂ ಸಪೋರ್ಟ್ ಮಾಡಿದ್ರೆ ಇದು ಆಗುತ್ತೆ. ಇದು ಎಲ್ಲರೂ ಬಂದು ನೋಡಬೇಕು, ಚೆನ್ನಾಗಿದೆ.